ಜನಾಕ್ರೋಶ ಆಂದೋಲನ ಸರ್ಕಾರದ ವಿರುದ್ಧ ಮಾಡ್ತಾರೆ ಬೆಲೆ ಏರಿಕೆ.
ಯಾರ ಮೇಲೆ ಜನಾಕ್ರೋಶ? ಮೋದಿ ಮೇಲ? 2 ರೂಪಾಯಿ ನಿನ್ನೆ ರಾತ್ರಿ ತಾನೇ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡವ್ರೆ. ಹೆಣ್ಮಕ್ಳು ಗ್ಯಾಸ್ 50 ರೂಪಾಯಿ ಜಾಸ್ತಿ ಮಾಡವ್ರೆ. ಅದ್ರ GST ದುಡ್ಡು ತಗೊಂಡು ವಾಪಸ್ ಕೊಡ್ತಾ ಇಲ್ಲ, ಅದ್ರ ಮೇಲೆ ಜನಾಕ್ರೋಶನ? ಇದೊಂಥರ ಕಾಮಿಡಿ ಇದ್ದಂಗಿದೆ. ಮೊದಲು ಮೋದಿಯವ್ರ ಮೇಲೆ, ಬಿಜೆಪಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಬಿಜೆಪಿಯವರು ಬಾಯಿ ಬಿಟ್ಟು ನೀವು 2 ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ನಮಗೆಲ್ಲ ತೊಂದರೆ ಆಗ್ತಾ ಇದೆ, 50 ರೂಪಾಯಿ ಗ್ಯಾಸ್ ರೇಟ್ ಅನ್ನ ಜಾಸ್ತಿ ಮಾಡಿರೋ, ಸಿಲಿಂಡರ್ ರೇಟ್ ಜಾಸ್ತಿ ಮಾಡಿರೋದ್ರಿಂದ ಹೆಣ್ಮಕ್ಳು ರೋಡ್ ರೋಡಲ್ಲಿ ಕೇಳ್ತಾ ಇದಾರೆ, ಅದನ್ನ ಕಡಿಮೆ ಮಾಡಿ ಆಮೇಲೆ ಮಂಡ್ಯದಲ್ಲಿ ಹೋಗಿ ಪ್ರತಿಭಟನೆ ಮಾಡ್ಲಿ ಅಂತ ಹೇಳಿ ನಾವು ಮಾತಾಡೋಣ.
ಒಂದ್ ಕಡೆ ನಿನ್ನೆ HDK ಅವರು ಕೂಡ ಏನ್ ಜಿಲ್ಲೆಯಲ್ಲಿ ಶಾಸಕರು ದಬ್ಬಾಳಿಕೆ ಜಾಸ್ತಿ ಆಗಿದೆ, ಸಚಿವರು ಇದು ಮಾಡ್ತಾರೆ ಅಂತ ಹೇಳಿ ಇದು ಮಾಡ್ತಾರೆ.
ಆ ಕಡೆ ಮೈಕ್ ಹಿಡಿದ್ಬಿಟ್ಟು ಕೇಳಿ ಕುಮಾರಸ್ವಾಮಿ ಅವ್ರದ್ದು ಶಾಸಕರ ದಬ್ಬಾಳಿಕೆ ಇದೆಯಾ ಇಲ್ವಾ ಅಂತ ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ, ನಾನೇ ಕೇಳೋದು.
ನಿಮ್ ಕಡೆ ನಿಮ್ ಸರ್ಕಾರ ಇದ್ದಿದೆ.
ಆಯ್ತಾಯ್ತು ಆಯ್ತು
ಈಗ DKಶಿ ಅವರು
ನೋಡ್ರಿ, ಪಾಪ ನಿಮ್ಗೆ ನಾನೇ ಹೇಳ್ಬಿಡ್ತೀನಿ, ಪಾಪ ಕುಮಾರಸ್ವಾಮಿ ಅವ್ರ ಬೆನ್ನಿಗೆ ಬಿಜೆಪಿ ಅವ್ರು ಚೂರಿ ಹಾಕಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ಏನು ಇದಿತ್ತಲ್ಲ ಶಕ್ತಿನೆಲ್ಲ ಬಳಸ್ಕೊಂಡು ಹಳೆ ಮೈಸೂರಲ್ಲಿ 12 MP ಗೆದ್ರು. ನಾನು ಬಿಜೆಪಿ ಎಂಪಿಗಳ ಹತ್ರನೂ ಮಾತಾಡ್ಬೇಕಾದ್ರೆ ಕೇಳ್ತಿದ್ದೆ, ದೇವೇಗೌಡರು ಕುಮಾರಸ್ವಾಮಿ ನಮ್ಮ ಕ್ಷೇತ್ರದಲ್ಲಿ 5 ಸರಿ 6 ಸರಿ ಬಂದು ಪ್ರಚಾರ ಮಾಡಿದಕ್ಕೆ ನಾವೆಲ್ಲ ಗೆದ್ವಿ ಅಂತ ಬಿಜೆಪಿ ಅವರು ಹೇಳ್ತಿದ್ರು. ಅವರ ಶಕ್ತಿನೆಲ್ಲ ಹೀರ್ಕೊಂಡು ಈಗ ಅವ್ರನ್ನ ಒಂಟಿಯಾಗಿ ರೋಡಲ್ಲಿ ಬಿಟ್ಟು ಅವರೇ ಜನಾಕ್ರೋಶ ಜನ ಆಂದೋಲನ ಅಂತೇಳಿ ಬಿಜೆಪಿಯವರೇ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು JDS BJP ನಂಬಿ ಬೀದಿಗೆ ಬಿದ್ದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಬ್ರು ಇದು ಏನೋ ಮೈತ್ರಿ ಖತಮ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಬಿಜೆಪಿಯವರು ಕುಮಾರಣ್ಣನಿಗೆ ಪಾಪ ಆ ರೀತಿ ರೋಡ್ ಬಿಡಬಾರ್ದಾಯ್ತು, ಅವ್ರ ಶಕ್ತಿನೆಲ್ಲ ಹೀರ್ಕೊಂಡು ಈ ರೀತಿ ಬಿಡ್ತಾರೆ ಅಂತ ಅವರು ಕನ್ಸಲ್ಲಿ ಮನ್ಸಲ್ಲಿ ಅನ್ಕೊಂಡಿಲ್ವೇನೋ. ಆ ನೋವಿನಿಂದ ಕುಮಾರಣ್ಣ ಮಾತಾಡ್ತಾವ್ರೆ. ಕುಮಾರಣ್ಣಂಗೆ ಒಳ್ಳೇದಾಗಲಿ.
DK.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.